ದೇವರ ಮೇಲೆ ನಂಬಿಕೆ ಇರಬೇಕು. ಯಾಕಂದರೆ ಯಾರು ಇಷ್ಟಪಡದೇ ಇರೋ ಹೂವು ಎಕ್ಕೆ ಹೂವು, ಅದು ಪರಮಾತ್ಮ ಶಿವನಿಗೆ ಇಷ್ಟ. ಯಾರು ಇಷ್ಟಪಡದೇ ಇರೋ ಮರ ಬಿಲ್ವಪತ್ರೆಯ ಮರ, ಅದು ಕೂಡ ಪರಮಾತ್ಮ ಶಿವನಿಗೆ ತುಂಬ ಇಷ್ಟ. ಯಾರು ಇಷ್ಟಪಡದೇ ಇರೋ ಉದ್ಯೋಗ ಅಂದರೆ ಭಿಕ್ಷಾಟನೆ, ಆ ಭಿಕ್ಷಾಟನೆ ಶಿವನಿಗೆ ಇಷ್ಟ. ಯಾರು ಹೋಗದೇ ಇರೋ ಜಾಗ ಸ್ಮಶಾನ, ಆ ಸ್ಮಶಾನನೇ ಶಿವನಿಗೆ ತುಂಬ ಇಷ್ಟ. ಹಾಗಾಗಿ ಯಾರಿಗೂ ನಾವು ಬೇಡ ಆಗಿರ್ತೀವೋ ಆವಾಗ ಪರಮಾತ್ಮ ಶಿವನನ್ನು ನೆನ್ಪು ಮಾಡ್ಕೊಳ್ಳಿ. ಆ ಶಿವನಿಗೆ ಯಾರಿಗೂ ಇಷ್ಟ ಆಗದೆ ಇರೋದು ಶಿವನಿಗೆ ಇಷ್ಟ ಆಗತ್ತೆ. ಹಾಗಾಗಿ ನಾವು ಪರಮಾತ್ಮ ಶಿವನಿಗೆ ಇಷ್ಟನ ಆಗಿದ್ದೀವಿ ಅಂತ ಆವಾಗ ಯಶಸ್ಸು ನಮ್ಮ ಕೈಯಲ್ಲಿರುತ್ತೆ. ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಸ್ನೇಹಿತರೆ ನಮಸ್ತೆ, ಜೈ ಶ್ರೀರಾಮ್. ಶಿವರಾತ್ರಿ ಉಪವಾಸ ಮಾಡಿದರೆ ಶಿವನ ಕೃಪೆ ದೊರೆಯುತ್ತದೆ, ಜೀವನದಲ್ಲಿ ಶಾಂತಿ, ಆರೋಗ್ಯ ಮತ್ತು ಯಶಸ್ಸು ಬರುತ್ತದೆ ಎಂದು ಪುರಾಣದಲ್ಲಿ ಹೇಳಲಾಗುತ್ತದೆ. ಉಪವಾಸ ವಿಧಗಳು: ನಿರ್ಜಲ ಉಪವಾಸ, ನೀರು ಕೂಡ ಕುಡಿಯದೆ. ಫಲಾಹಾರ ಉಪವಾಸ, ಹಣ್ಣು ಹಾಲು ಮಾತ್ರ. ಸಾಮಾನ್ಯ ಉಪವಾಸ, ಒಂದೇ ಸಮಯ ಸಾತ್ವಿಕ ಆಹಾರ. ಉಪವಾಸ ಮಾಡುವ ವಿಧಾನ: ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ಶಿವಲಿಂಗಕ್ಕೆ ಹಾಲು, ಬೆಲ್ಲ, ನೀರು, ಬಿಲ್ವಪತ್ರೆ ಅರ್ಪಿಸಬೇಕು. ಓಂ ನಮಃ ಶಿವಾಯ ಮಂತ್ರ ಜಪ ಮಾಡಬೇಕು. ದಿನವಿಡೀ ಉಪವಾಸ ಇರಬೇಕು. ರಾತ್ರಿ ಜಾಗರಣೆ ಮಾಡಿ ಭಜನೆ ಪೂಜೆ ಮಾಡಬೇಕು. 4 ಕಾಲಗಳ ಮಾಡುವ ವಿಶೇಷ ಪೂಜೆ ಶಿವರಾತ್ರಿ. ಶಿವರಾತ್ರಿ ಉಪವಾಸ ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವವಿದೆ. ಇದು ಮಹಾಶಿವರಾತ್ರಿ ದಿನ ಮಾಡಲಾಗುತ್ತದೆ. ಉಪವಾಸ ಈ ದಿನವನ್ನು ಭಕ್ತರು ಭಗವಾನ್ ಶಿವನನ್ನು ಪೂಜಿಸಿ ಉಪವಾಸ ಮಾಡುತ್ತಾರೆ. ಶಿವರಾತ್ರಿ ಎಂದರೆ ಶಿವನ ರಾತ್ರಿ ಎಂದರ್ಥ. ಈ ದಿನ ಶಿವನು ಪ್ರಪಂಚವನ್ನು ರಕ್ಷಿಸಲು ತಾಂಡವ ನೃತ್ಯವನ್ನು ಮಾಡಿದನೆಂದು ಅಥವಾ ಶಿವ ಪಾರ್ವತಿ ವಿವಾಹ ನಡೆದಿದೆ ಎಂದು ನಂಬಲಾಗುತ್ತದೆ. ಉಪವಾಸ ಮಾಡುವ ಕಾರಣ: ಉಪವಾಸ ದೇಹ ಮತ್ತು ಮನಸ್ಸು ಶುದ್ಧವಾಗುತ್ತದೆ, ಶಿವನ ಮೇಲೆ ಭಕ್ತಿ ಹೆಚ್ಚಾಗುತ್ತದೆ. ಉಪವಾಸ ಮತ್ತು ಜಪದಿಂದ ಪಾಪಗಳು ಕ್ಷಮೆಯಾಗುತ್ತದೆ ಎಂದು ನಂಬಲಾಗುತ್ತದೆ. ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ಉತ್ತಮ ಜೀವನ, ಸಂತೋಷ ಮತ್ತು ಐಶ್ವರ್ಯಕ್ಕಾಗಿ ಶಿವರಾತ್ರಿ ಉಪವಾಸವನ್ನು ಮಾಡ್ತಾರೆ. ಶಿವ.